ಈಗಾಗಲೇ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ವೀಕ್ಷಕರಿಗೆ ಪುರಾಣ, ಆಧ್ಯಾತ್ಮ ಮತ್ತು ಮೌಲ್ಯಾಧಾರಿತ ಕಥೆಗಳನ್ನು ನೀಡುವ ಸಲುವಾಗಿ ಗುರು ರಾಘವೇಂದ್ರ ವೈಭವ, ಹರಹರ ಮಹಾದೇವ, ಉದೋ ಉದೋ ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಎಡೆಯೂರು ಶ್ರೀ ಸಿದ್ಧಲಿಂಗೇಶ್ವರದಂತಹ ಧಾರಾವಾಹಿಗಳು ಪ್ರಸಾರವಾಗಿವೆ. ಇದೀಗ ಮನರಂಜನೆಯನ್ನು ದುಪ್ಪಟ್ಟುಗೊಳಿಸಲು ಜಗವನ್ನು ಕಾಯುವ ಕರುಣೆಯ ತಾಯಿ ಪಾರ್ವತಿಯ ಕಥೆಯನ್ನು ಪ್ರಸ್ತುತಪಡಿಸಲು ವಾಹಿನಿ ಸಜ್ಜಾಗಿದೆ. ಅದೇ ಶ್ರೀದೇವಿ ಮಹಾತ್ಮೆ. ಪುರಾಣಗಳ ಪ್ರಕಾರ ಸತಿಯು ಅತ್ಯಂತ ಸುಂದರವಾಗಿರುತ್ತಾಳೆ. ತಪಸ್ವಿ ಶಿವನಿಗೆ ಮನಸೋಲುವ ಸತಿ ಮುಂದೆ ಪಾರ್ವತಿಯಾಗಿ ಹೇಗೆ ಮರುಜನ್ಮ ತಾಳುತ್ತಾಳೆ ಹಾಗೂ ಮಹಾಕಾಳಿಯ ರುದ್ರಾವತಾರವನ್ನು ಯಾಕೆ ಧರಿಸುತ್ತಾಳೆ ಎಂಬುದರ ಜೊತೆಗೆ ಜಗನ್ಮಾತೆಯ ಮಹಿಮೆಯನ್ನು, ಆಕೆಯ ಪವಾಡಗಳನ್ನು ಅರ್ಥಗರ್ಭಿತವಾಗಿ ಎಳೆ ಎಳೆಯಾಗಿ ಮನಮುಟ್ಟುವಂತೆ ಜನರಿಗೆ ತಿಳಿಸುವುದೇ ಶ್ರೀದೇವಿ ಮಹಾತ್ಮೆಯ ಮುಖ್ಯ ಉದ್ದೇಶ. ಇನ್ನು ಈ ಧಾರಾವಾಹಿಗೆ ಅದ್ದೂರಿಯಾಗಿ ಅಮೋಘ ಸೆಟ್ಗಳು ಮತ್ತು ಅತ್ಯಂತ ಅದ್ಭುತವಾಗಿರುವ ಗ್ರಾಫಿಕ್ಸ್ ತಂತ್ರಜ್ಞಾನಗಳನ್ನು ಅಳವಡಿಸಲಾಗುತ್ತಿದೆ. ಈಗಾಗಲೇ ವಾಹಿನಿಯು ರಿಲೀಸ್ ಮಾಡಿರುವ ಪ್ರೋಮೋಗಳಿಗೆ ಜನ ಮನಸೋತಿದ್ದು, ಧಾರಾವಾಹಿಯನ್ನು ನೋಡಲು ಕಾತುರದಿಂದ ಕಾಯುತ್ತಿದ್ದಾರೆ. ಈ ಧಾರಾವಾಹಿಯಲ್ಲಿ ಶಿವನ ಪಾತ್ರವನ್ನು ಬಿಗ್ ಬಾಸ್ ಕನ್ನಡ OTT season 1ರ ಸ್ಪರ್ಧಿ ಅರ್ಜುನ್ ರಮೇಶ್ ನಿಭಾಯಿಸಲಿದ್ದಾರೆ. ಅಂದ ಹಾಗೆ ಅರ್ಜುನ್ ರಮೇಶ್ ಅವರಿಗೆ ಮೂರನೇ ಬಾರಿಗೆ ಶಿವನಾಗಿ ಕಾಣಿಸಿಕೊಳ್ಳುವ ಅವಕಾಶ. ಇನ್ನು ಪಾರ್ವತಿಯ ಪಾತ್ರವನ್ನ ಜೀವಿತ ವಸಿಷ್ಠ ನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಈ ಪೌರಾಣಿಕ ಧಾರಾವಾಹಿಯು ಅತ್ಯುತ್ತಮ ತಾರಾಗಣವನ್ನು ಹೊಂದಿದ್ದು, ನಂದಿ ಮೂವೀಸ್ ಈ ಧಾರಾವಾಹಿಯನ್ನ ನಿರ್ಮಿಸುತ್ತಿದೆ. ಪಾರ್ವತಿ ಜಗನ್ಮಾತೆಯಾದ ಕತೆ ಶ್ರೀದೇವಿ ಮಹಾತ್ಮೆ ಜುಲೈ 1ರಿಂದ ಸೋಮವಾರದಿಂದ ಶನಿವಾರ ರಾತ್ರಿ 8 ಗಂಟೆಗೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ.